ಈಗ ಈ ಎಲ್ಲ ಸಂಘಟನೆಗಳೇನದವು ಇದು ಕಾಂಗ್ರೆಸ್ಸಿನ ಬೆಂಬಲಿತ ಸಂಘಟನೆಗಳೇ ಎಸ್ ಎಫ್ ಐ ಇರಲಿ ಎ ಐ ಎಸ್ ಎಫ್ ಇರಲಿ ನಕ್ಸಲಲ್ಲಿ ಇರಲಿ ಎಲ್ಲ ಚಟುವಟಿಕೆಗಳಿಂದ ಕಾಂಗ್ರೆಸ್ಸು ಬೆಳೆಸಿದಂಥ ದೇಶದ್ರೋಹಿ ಸಂಘಟನೆಗಳು ಇವತ್ತು ಎಸ್ ಎಫ್ ಐ ಇದೆ ವಿದೇಶ ಶಕ್ತಿಗಳು ಇವೆ ನೀನೆ ಬಾಂಗ್ಲಾದಲ್ಲಿ ಒಬ್ಬವ ಹೇಳಿದಾನೆ ಭಾರತದಲ್ಲಿರುವಂಥ ಸನಾತನ ಧರ್ಮ ನಾಶ ಮಾಡ್ತೀವಿ ಕಾಶ್ಮೀರ ಪ್ರತ್ಯೇಕ ರಾಷ್ಟ್ರ ಮಾಡ್ತೀವಿ ಪಂಜಾಬ್ ಪ್ರತ್ಯೇಕ ರಾಷ್ಟ್ರ ಮಾಡ್ತೀವಿ ಪಶ್ಚಿಮ ಬಂಗಾಳ ಪ್ರತ್ಯೇಕ ರಾಷ್ಟ್ರ ಮಾಡಬೇಕಂತ ತಮ್ಮ ಮಮತಾ ಬ್ಯಾನರ್ಜಿ ಕರೆ ಕೊಡ್ತಾನೆ ಈ ರೀತಿ ದೇಶದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ಹೆಚ್ಚಾಗ್ತಿರೋ ಕಾರಣ ರಾಹುಲ್ ಗಾಂಧಿ ಅಂತ ಒಬ್ಬ ಅಪ್ರ ಅಪ್ರಬುದ್ಧ ವಿರೋಧ ಪಕ್ಷದ ನಾಯಕ ಆಗಿರೋದು ಒಂದು ದುರಂತ ಅಮೇರಿಕಾದಲ್ಲಿ ಅವ್ರು ಮಾತನಾಡಿದಂಥದ್ದು ದಾಟಿ ನೋಡಿದ್ರೆ ಒಂದು ಕಡೆ ಮೀಸಲಾತಿ ಹೇಳ್ತಾನೆ ಭಾರತ ಒಂದು ರಾಷ್ಟ್ರವೇ ಅಲ್ಲ ಹೇಳ್ತಾನೆ ಅಂದಾಗ ಇಂಥ ಮೂರ್ಖನಿಗೆ ಜನ ತೊಂಬತ್ತೊಂಬತ್ತು ಕೊಟ್ಟಿದ್ದೆ ದುರ್ದೈವ ದೇಶದಲ್ಲಿ ಅದಕ್ಕೆ ಇದು ದೊಡ್ಡ ಷಡ್ಯಂತ್ರ ನಡೆದಿದೆ ಇವತ್ತು ಕಾಂಗ್ರೆಸ್ಸು ತನ್ನ ಅವನತಿಯನ್ನು ಮತ್ತೆ ಪ್ರಾರಂಭ ಮಾಡ್ಕೊಂಡು ಯಾಕೆ ಗಣಪತಿನೇ ಅರೆಸ್ಟ್ ಮಾಡ್ತಾರೆ ಗಣಪತಿಯಿಂದಲೇ ಸ್ವಾತಂತ್ರ್ಯ ಬಂದಿದ್ದು ಗಾಂಧಿಯಿಂದ ಅಲ್ಲ ಲೋಕಮಾನ್ಯ ತಿಲಕರು ಪ್ರಾರಂಭ ಮಾಡಿದ ಗಣಪತಿಯ ವಿಘ್ನಗಳ ದೂರ ಆದಮ್ಯಾಗೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಇವತ್ತು ಗಣಪತಿನ ಒಳಗೆ ಹಾಕೋ ಕೆಲಸ ಕಾಂಗ್ರೆಸ್ ಮಾಡಿದೆ ಅಂದರೆ ಕಾಂಗ್ರೆಸ್ದ ಅಂತ್ಯ ಗಣಪತಿ ಬಂಧನದಿಂದ ಪ್ರಾರಂಭ ಆಯ್ತು ಕರ್ನಾಟಕ ಹೌದು ಕೇರಳದ್ದು ನೋಡಿ ಕೇರಳದಲ್ಲಿ ರಾಷ್ಟ್ರದ್ರೋಹಿ ಚಟುವಟಿಕೆ ನಡೆದು ಭಾಳ ದಿವಸ ಆಯ್ತು ಕೇರಳ ಪಶ್ಚಿಮ ಬಂಗಾಳ ಈಗಲ್ಲೆಲ್ಲ ಕಾಂಗ್ರೆಸ್ನ ಬೆಂಬಲನೇ ಇದೆ ಅದು ಕಾಂಗ್ರೆಸ್ ಕೇರಳದಲ್ಲಿ ಇವತ್ತು ಮಂಗಳೂರು ಕರಾವಳಿಯಲ್ಲಿ ಎಲ್ಲಿ ಕೊಡಗಿನಲ್ಲಿ ಆದಂಥದ್ದೇನು ಟಿಪ್ಪು ಸುಲ್ತಾನ್ ಜಯಂತಿ ದಿವಸ ನಮ್ಮ ಒಬ್ಬ ಕಾರ್ಯಕರ್ತನ ಕೊಲೆ ಆಯ್ತಲ್ಲ ಕೇರಳದಿಂದೇ ಬರ್ತಾರೆ ಅಲ್ಲಿ ಅವ್ರಿಗೆ ಸಮೀಪ ಇದೆ ಬಾರ್ಡ್ರ್ಗಳು ಗಟ್ಟಿಲ್ಲ ಯಾವಾಗ ಬೇಕಾದಾಗ ನುಸುಳುತ್ತಾರೆ ಅಲ್ಲಿ ಅಲ್ಲಿ ವಾಹನಗಳ ಚೆಕ್ ಪೋಸ್ಟ್ ಇಲ್ಲ ಕೇರಳದಲ್ಲಿ ಈ ಎಲ್ಲ ಮಂಗಳೂರಿನಲ್ಲಿ ಏನು ಎಷ್ಟು ಗಲಭೆ ಆಗು ಕರಾವಳಿಯಲ್ಲಿ ಅದ್ರ ಹಿಂದೆಗೆಲ್ಲ ಕೇರಳದಂದ್ರೆ ಬರುವಂಥ ಮತ ಅಂದರೆ ಅಲ್ಲಿ ಇದ್ದಾರೆ ಕಾಂಗ್ರೆಸ್ ಮುಸ್ಲಿಮ್ರ ಬಿಟ್ಟರೆ ಏನೂ ಮಾಡೋದಲ್ಲ ಅದು ಕಾಂಗ್ರೆಸ್ ಅಂದ್ರೆ ಅದು ಮುಸ್ಲಿಂ ಪಾರ್ಟಿ ಇದ್ದಂಗೆ ಇದೆ ದುರ್ದೈವ ಅಂದರೆ ನಮ್ಮ ಹಿಂದೂಗಳು ಇನ್ನೂ ಜಾಗೃತ ಆಗ್ತಾ ಇಲ್ಲ ದೇಶನ ಇನ್ನೂ ತಿಳ್ಕೊತಾ ಇಲ್ಲ ಈಗ ಖುಷಿ ಪಡ್ತಾರೆ ನರೇಂದ್ರ ಮೋದಿಯವ್ರ ಸೊಕ್ಕ ಕಡಿಮೆ ಆಯ್ತು ನರೇಂದ್ರ ಮೋದಿಯವ್ರ ಸೊಕ್ಕ ಕಡಿಮೆ ಆಗಲಿಲ್ಲ ಹಿಂದೂಗಳ ಶಕ್ತಿ ಕಡಿಮೆ ಆಯಿತು ಭಾರತದಲ್ಲಿ ನರೇಂದ್ರ ಮೋದಿಯವರು ನೀವು ಮುನ್ನೂರೈವತ್ತು ಸೀಟ್ ಕೊಟ್ಟಿದ್ರೆ ಇವರು ಯಾರು ಕೋಯ್ಕೆತ್ತಿದ ದುರ್ದೈವ ನಮ್ಮ ದೇಶದ ಜನ ಬರೀ ಗ್ಯಾರಂಟಿಗಳು ಕುಕ್ಕಟ್ಟು ಹಾಕಿ ಬಸ್ಸ ಇಂಥವು ಕೆಟ್ಟ ಇದಕ್ಕೆ ಇವರು ಬಲಿ ಆಗ್ತಾರೆ ಆ ಬಲಿಯಿಂದ ಇಡೀ ಹಿಂದೂಗಳು ಇವತ್ತು ತಲೆ ತಗ್ಸುವಂಥ ಕೆಲಸ ಈ ದೇಶದಲ್ಲಿ ಆಗ್ಲತ್ತ ಎಲ್ಲಿವರೆಗೆ ಹಿಂದೂಗಳು ಆಗದೇ ಇದ್ದರೆ ಭಾರತಕ್ಕೆ ಬಾಂಗ್ಲಾತೇನವ್ರು ಹೇಳ್ತಾರಲ್ಲ ಕಾಂಗ್ರೆಸ್ನವ್ರು ಬಾಂಗ್ಲಾ ಇನ್ನೊಂದು ಬಾಂಗ್ಲಾ ಆಗ್ತದೆ ಅಂತ ಹೇಳ್ತಾರೆ ಅದಕ್ಕೆ ಬೀದಿಗೆ ಭೀ ಮಾತಾಡೋರಲ್ಲ ಒಬ್ಬ ಕೇಂದ್ರದ ವಿದೇಶಾಂಗ ಮಂತ್ರಿ ಇದ್ದವ ಹೇಳ್ತಾನೆ ಅಲ್ಲಿಂದ ಒಬ್ಬ ಎಮ್ ಎಲ್ ಎ ಹೇಳ್ತಾನೆ ಗದಗ ರೋಹಣಿ ಎಮ್ ಎಲ್ ಎ ನೀವು ಒಂದು ವೇಳೆ ಸಿದ್ದರಾಮಯ್ಯ ಹೇಳೋದು ನಾವು ಬಂಗ್ಲಾದಂಗೆ ಪ್ರಧಾನಮಂತ್ರಿ ಹಾಕ್ತು ಹೆಂಗೆ ಹೊಡಿತೀವಿ ಅಂದ್ರೆ ಈಗ ಮಾತಾಡ್ತಾರೆ ಅಂದ್ರೆ ಅದಕ್ಕೆ ಮುಸ್ಲಿಮ್ ಓಟ್ ಸಪೋರ್ಟ್ ಖುಷಿ ಪಡಿಸೋದವ್ರು ಒಮ್ಮೆ ಹಿಂದೂಗಳು ತಿರುಗಿ ಬಿದ್ದರೆ ಅಂದ್ರೆ ಇವ್ರು ಯಾರು ಉಳಿದಿಲ್ಲ ಕಾಂಗ್ರೆಸ್ ಉಳಿದಿಲ್ಲ ದೇಶ ವಿರೋಧಿ ಕೆಲಸ ಮಾಡೋ ಯಾವ ಸಾಬ್ರೂ ಉಳಿದಿಲ್ಲ ಹಾಂ ಅದ ಹೆಂಗೆ ಹೋಯ ಅವರೊರೆ ಆತ್ಮರಕ್ಷಣೆ ಮಾಡ್ಕೊರತ್ತೇಳಿನಿ ನೀವೇನು ಅವ್ರ ಮನೆಗೆ ಹೋಗಿ ಹೊಕ್ಕಿ ಹೊಡಿಯತ್ತೆ ಈಗ ನಮ್ಮ ಮನೆಗೆ ಬಂದು ಹೊಡಿತಾರೆ ಅಂದ್ರೆ ನಾ ಅವರು ನಮ್ಮನ್ನೆಲ್ಲ ಹೊಡಿ ಮುಂದೆ ನಾವು ಒಂದರ ಒಂದರ ಪ್ರತಿರೋಧ ತೋರಿಸ್ಬೇಕಲ್ಲ ಅದನ್ನು ತೋರಿಸಲಾರ್ದೇನು ಆಯ್ತು ಹುಡಿರಿ ನಾವು ನಿಮ್ಗೆ ಸರಣಾಗಿದ್ದೇವೆ ಬೇಕಾದ್ರೆ ಮುಸ್ಲಿಮ್ ಧರ್ಮ ಸೇರ್ಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂದ್ರೆ ಅಲ್ಲಿ ಹೋಗಿ ನಮಗೇನು ಮಾಡಲ್ಲ ಅಂದರೆ ಏನು ಅದು ತಿಮ್ಮಾಪುರ್ ಏನದ ಪಾಪ ಅವೆಲ್ಲ ಏನು ಕೆಟ್ಟ ಸುಮ್ಮ ಒಂದೇ ಕೋಟಾದಾಗ ಮಂತ್ರಿಗಳು ಹಾಕ್ತಾರೆ ಸುಮ್ಮ ಮಜಾ ಮಾಡ್ತಾರೆ ಐದು ವರ್ಷ ಒಳಗಡೆ ಬೀಳ್ತಾರೆ ಮತ್ತು ಐದು ವರ್ಷ ಜನ ಮತ್ತು ಇವ್ರ ರಜೆಗಿರ್ತಾರೆ ಅವ್ರು ನಡೆಸ್ತಿರ್ತಾರೆ ಕೆಲವು ಮಂದಿ ಕರ್ನಾಟಕ ರಾಜಕಾರಣದಾಗ ಇವ್ರನ್ನ ವಜ್ ಆಗ್ಯಾರ ಇವ್ರಿಗೆ ಓಟ್ ಆಗ್ತಾರೆ ಇವ್ರ ವಾಜ್ ಆಗ್ಯಾರ ಅವರು ಏನು ಕೆಲಸ ಮಾಡೋದಿಲ್ಲ ಇವರು ಏನು ಮಾಡೋದಿಲ್ಲ ಇಬ್ಬರು ಅವರೇ ಎಮ್ ಎಲ್ ಎಗಳು ಅಂದ್ರೆ ಏನಾಗ್ಯಾರ ಬರೋ ರೊಕ್ಕ ಮಾಡ್ಕೋದು ದೊಡ್ಡ ದೊಡ್ಡ ಮನಿ ಕಟ್ಟೋದು ತಮ್ಮ ಮಕ್ಕಳು ತಮ್ಮ ಇರೋದು ಶರಾಮಿರೋದು ಇಲೆಕ್ಷಣ ಸಾವಿರ ಐದುನೂರು ರೂಪಾಯಿ ಕೊಡೋದು ಫ್ರೀ ಬಸ್ ಕೊಡ್ಕೊಡ್ತೀನೋದು ಐದು ಸಾವಿರ ರೂಪಾಯಿ ಕೊಡ್ತೀನಂದು ಆರ್ಸೆಪಡ್ತದೆ ಇಟ್ಟೇ ಇದು